ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಬರುವ 21ನೇ ತಾರೀಕು ಭಾನುವಾರ, ಅವತ್ತು ಗುರುಪೂರ್ಣಿಮೆಯ ದಿನ ಇದೆ. ಈ ಒಂದು ಸಂದರ್ಭದಲ್ಲಿ ಬೆಂಗಳೂರಿನ ಮಹಾಲಕ್ಷ್ಮಿ ಲೇಔಟ್ನಲ್ಲಿರುವಂತಹ ಮಹಿಳಾ ಸಂಘದ ಕಾರ್ಯಕರ್ತರು ಒಟ್ಟಾಗಿ ಈ ರಾಜ್ಯದಲ್ಲಿ ಅತ್ಯಾಚಾರದಿಂದ ನೊಂದಂತಹ ಮಹಿಳೆಯರ ಪರವಾಗಿ, ಅತ್ಯಾಚಾರದಿಂದ ಹತ್ಯೆಯಾದಂತಹ ಅಮಾಯಕರ ಒಂದು ಸ್ಮರಣಾರ್ಥವಾಗಿ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದಾರೆ. ಜೀವರಕ್ಷಾ ವಾಲಂಟರಿ ಬ್ಲಡ್ ಸೆಂಟರ್, ಕನ್ನಿಂಗ್ಹ್ಯಾಮ್ ರೋಡ್ನ ಈ ಒಂದು ಬ್ಲಡ್ ಬ್ಯಾಂಕ್ ಸೆಂಟರ್ ಅವರು ಈ ರಕ್ತದಾನ ಶಿಬಿರದಲ್ಲಿ ಬರ್ತಾ ಇದ್ದಾರೆ. ಹೀಗಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಭಾಗಿಯಾಗಬೇಕು. ಮತ್ತು ಇದೇ ಸಂದರ್ಭದಲ್ಲಿ ಧರ್ಮಸ್ಥಳ ಗ್ರಾಮದಲ್ಲಿ ನಿರಂತರವಾಗಿ ನಡೆದಂತಹ ಸರಣಿ ಅತ್ಯಾಚಾರ, ಸರಣಿ ಕೊಲೆಗಳ ಕುರಿತಾಗಿ ಒಂದು ಜನಜಾಗೃತಿ ಸಭೆಯನ್ನು ಕೂಡ ಏರ್ಪಡಿಸಲಾಗ್ತಾ ಇದೆ. ಹೀಗಾಗಿ ಧರ್ಮಸ್ಥಳದಲ್ಲಿ ಏನು ಒಂದು ನಿರಂತರವಾಗಿ ಶೋಷಣೆ ನಡೀತಾ ಇದೆ, ಅದರ ವಿರುದ್ಧವಾಗಿ ಏನು ಒಂದು ನ್ಯಾಯದ ಹೋರಾಟ ಇಡೀ ರಾಜ್ಯ, ಇಡೀ ದೇಶದ ಗಮನವನ್ನು ಸೆಳೆದಿದೆ. ಅದರಲ್ಲಿ ಆಸಕ್ತರಿರುವಂತಹ ಎಲ್ಲ ನಮ್ಮ ಹೋರಾಟಗಾರ ಮಿತ್ರರು ಇದರಲ್ಲಿ ಭಾಗಿಯಾಗಬೇಕು ಅಂತ ಹೇಳಿ ನಾನು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಈ ಸಭೆಯಲ್ಲಿ ಹೋರಾಟದ ಅಗ್ರಗಣ್ಯ ನಾಯಕರಾದಂಥ ಶ್ರೀಯುತ ಮಹೇಶ್ ಶೆಟ್ಟಿ ತಿಮರೋಡಿಯವರು ಮತ್ತು ಎಲ್ಲ ಹೋರಾಟಗಾರರು ಬರಲಿಕ್ಕಿದ್ದಾರೆ. ಆನಂತರ ಮಹಿಳಾ ಕಾರ್ಯಕರ್ತೆಯರು, ಮಹಿಳಾ ಸಂಘದವರು, ವಿಶೇಷವಾಗಿ ಪ್ರಿಯದರ್ಶಿನಿ ಮಹಿಳಾ ಸಂಘದವರು ಈ ಕುರಿತಾಗಿ ವಿಶೇಷ ಒಂದು ಆಸಕ್ತಿಯನ್ನು ವಹಿಸಿ ಈ ಕಾರ್ಯಕ್ರಮವನ್ನು ನಡೆಸ್ಕೊಡಲಿದ್ದಾರೆ. ಅವರೆಲ್ಲರೂ ಕೂಡ ಭಾಗಿಯಾಗಲಿದ್ದಾರೆ. ಹಿರಿಯ ಹೋರಾಟಗಾರರು ಬರ್ತಾ ಇದ್ದಾರೆ, ನ್ಯಾಯವಾದಿಗಳು ಬರ್ತಾ ಇದ್ದಾರೆ, ಕಾನೂನಿನ ತಜ್ಞರು ಬರ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ನಾವೆಲ್ಲ ಯೂಟ್ಯೂಬರ್ಗಳಿಗೆ ಮುಕ್ತ ಆಹ್ವಾನವನ್ನು ಕೊಡ್ತಾ ಇದ್ದೇವೆ. ಯಾಕಂತ ಹೇಳಿದರೆ ಈ ಹೋರಾಟ ಗಟ್ಟಿಯಾಗಿ ನೆಲೆ ನಿಂತಿದ್ದು ಈ ರಾಜ್ಯದ ಅನೇಕ ನಿಷ್ಠಾವಂತ ಪ್ರಾಮಾಣಿಕ ಯೂಟ್ಯೂಬರ್ಗಳ ಸಹಾಯದಿಂದ. ಹೀಗಾಗಿ ಅವರೆಲ್ಲರಿಗೂ ಕೂಡ ಒಂದು ಮುಕ್ತ ಆಹ್ವಾನವನ್ನು ಕೊಡ್ತಾ ಇದ್ದೇವೆ. ಕಾರ್ಯಕ್ರಮ ಬೆಳಗ್ಗೆ 10 ಗಂಟೆಯಿಂದ 2 ಗಂಟೆ ಒಂದು ಸೆಷನ್ ಇರ್ತದೆ, ಒಂದು ಅವಧಿ. ಅದಾದ ನಂತರ ಮಧ್ಯಾಹ್ನ ಊಟ ಪ್ರಸಾದದ ವ್ಯವಸ್ಥೆಯೂ ಕೂಡ ಇರ್ತದೆ. ಈ ಮಹಾಲಕ್ಷ್ಮಿ ಲೇಔಟ್ನ ವಾಸವಿ ಕಲ್ಯಾಣ ಮಂಟಪದಲ್ಲಿ ಗುರು ಸತ್ಯ ಸಾಯಿಬಾಬಾ ಅವರ ಮಂದಿರವೂ ಕೂಡ ಇದೆ. ಅವತ್ತಿನ ದಿನ ಗುರುಪೂರ್ಣಿಮೆ ಆಗಿರೋದ್ರಿಂದ ಗುರುವಿನ ಸ್ಮರಣೆ ಮತ್ತು ನ್ಯಾಯದ ಆಗ್ರಹ ಎರಡೂ ಕೂಡ ಆಗಲಿಕ್ಕಿದೆ. ಹೀಗಾಗಿ ತಾವೆಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಬರಬೇಕು. ಮಧ್ಯಾಹ್ನ ಅನ್ನಪ್ರಸಾದದ ವ್ಯವಸ್ಥೆ ಇರ್ತದೆ, ಸಾಯಂಕಾಲನೂ ಕೂಡ ಉಪಚಾರದ ವ್ಯವಸ್ಥೆ ಇರ್ತದೆ. ಸಾಧ್ಯ ಆದಷ್ಟು ಈ ಬೆಂಗಳೂರು ಮತ್ತು ಸುತ್ತಮುತ್ತಲಿನ ಇರುವಂತಹ ಈ ಹೋರಾಟದಲ್ಲಿ ಆಸಕ್ತಿ ಇರುವಂತಹ ಎಲ್ಲರೂ ಕೂಡ ಇದರಲ್ಲಿ ಭಾಗಿಯಾಗಬೇಕು. ಸೌಜನ್ಯಳ ತಾಯಿ ಕುಸುಮಾವತಿ ಅವರು ಕೂಡ ಬರ್ತಾ ಇದ್ದಾರೆ. ಒಟ್ಟಾಗಿ ಈ ಒಂದು ನ್ಯಾಯದ ಪ್ರಕ್ರಿಯೆಗೆ ಒಂದು ಇಡೀ ರಾಜ್ಯವ್ಯಾಪಿ ಇಷ್ಟು ವರ್ಷಗಳ ಕಾಲ ಇಡೀ ಕರಾವಳಿ ಉದ್ದಕ್ಕೂ ಕೂಡ ಮಹೇಶ್ ಶೆಟ್ಟಿ ತಿಮರೋಡಿಯವರ ನೇತೃತ್ವದಲ್ಲಿ ಅನೇಕ ಹೋರಾಟ ಪ್ರತಿಭಟನೆಗಳು ನಡೆದು, ಇನ್ನು ಮುಂದೆ ಈ ರಾಜ್ಯದ ಎಲ್ಲ ಭಾಗಗಳಲ್ಲಿಯೂ ಕೂಡ ಈ ಹೋರಾಟವನ್ನು ಆಯೋಜಿಸುವಂತಹ ಒಂದು ಪ್ರಯತ್ನ ನಡೀತಾ ಇದೆ. ಜನಸಾಮಾನ್ಯರ ಆಗ್ರಹ ಇದೆ. ಹೀಗಾಗಿ ಎಲ್ಲಿವರೆಗೆ ಧರ್ಮಸ್ಥಳದ ಅತ್ಯಾಚಾರಿಗಳು ಅವರಿಗೆ ಶಿಕ್ಷೆ ಆಗೋದಿಲ್ವೋ ಅಲ್ಲಿಯವರೆಗೆ ಈ ಹೋರಾಟ ಖಂಡಿತ ಮುಂದುವರಿತದೆ. ಈ ಎಲ್ಲ ಹೋರಾಟಗಳಿಗೆ ತಮ್ಮೆಲ್ಲರ ಒಂದು ಸಹಕಾರ ಇರಲಿ ಅಂತ ನಾನು ವಿನಂತಿ ಮಾಡ್ಕೋತಾ ಇದ್ದೇನೆ. ಮತ್ತೊಮ್ಮೆ ನೆನಪಿಡಿ, ದಿನಾಂಕ 21/7/2024 ರವಿವಾರ ದಿನ, ಗುರುಪೂರ್ಣಿಮೆಯ ದಿನ, ಸ್ಥಳ ವಾಸವಿ ಕಲ್ಯಾಣ ಮಂಟಪ ಮತ್ತು ಸತ್ಯಸಾಯಿಬಾಬಾ ಮಂದಿರ. ಆ ಕಲ್ಯಾಣ ಮಂಟಪದಲ್ಲಿನೇ ಒಂದು ಒಳ್ಳೆಯ ಸತ್ಯಸಾಯಿಬಾಬಾ ಮಂದಿರ ಕೂಡ ಇದೆ. ಅವತ್ತಿನ ದಿನ ಗುರುಪೂರ್ಣಿಮೆ ಇದೆ. ಮೆಟ್ರೋದಿಂದ ಬರೋರು ಬರೀ 2 ನಿಮಿಷ ಕಾಲ್ನಡಿಗೆ ಇದೆ. ಅಲ್ಲಲ್ಲಿ ನಾವು ಬ್ಯಾನರ್ಗಳನ್ನು ಕೂಡ ಹಾಕಿರ್ತೇವೆ, ಮಾರ್ಗದರ್ಶಿಗಳನ್ನು ಕೂಡ ನಾವು ಹಾಕಿರ್ತೇವೆ. ಆನಂತರ ಒಬ್ಬ ಸಂಪರ್ಕ ವ್ಯಕ್ತಿಯನ್ನು ಕೂಡ ಇದ್ದಾರೆ, ಶ್ರೀ ಕುಮಾರ್ ಅಂತ, 9845584939. I repeat, 9845584939. ಇದು ಅವರ ದೂರವಾಣಿ ಸಂಖ್ಯೆ. ಯಾರಿಗಾದರೂ ವಿಶೇಷವಾಗಿ ಇನ್ನೇನಾದರೂ ವಿಳಾಸದ ಬಗ್ಗೆ ಮಾಹಿತಿ ಬೇಕಿದ್ದರೆ ಅವ್ರಿಗೆ ಕುಮಾರ್ ಅಂತ ಅವ್ರನ್ನ ಸಂಪರ್ಕ ಮಾಡಬಹುದು. ಹೆಚ್ಚಿನ ಸಂಖ್ಯೆಯಲ್ಲಿ ತಾವೆಲ್ಲರೂ ಕೂಡ ಇದರಲ್ಲಿ ಭಾಗಿಯಾಗಬೇಕು ಮತ್ತು ರಾಜ್ಯದಲ್ಲಿರುವಂಥ ಆಸಕ್ತಿ ಇರುವಂಥ ಎಲ್ಲ ಯೂಟ್ಯೂಬರ್ ಸ್ನೇಹಿತರಿಗೂ ಕೂಡ ನಾನು ಮುಕ್ತವಾಗಿ ಆಹ್ವಾನ ಮಾಡ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಲಿ. ಗುರುಪೂರ್ಣಿಮೆಯ ದಿನ ಗುರುವಿನ ಪೂಜೆ ಸ್ಮರಣೆಯ ಜೊತೆಗೆ ನ್ಯಾಯದ ಸಂಕಲ್ಪ, ನ್ಯಾಯದ ಪ್ರಾರ್ಥನೆಯು ಕೂಡ ನೆರವೇರಲಿಕ್ಕಿದೆ. ತಮ್ಮೆಲ್ಲರ ಸಹಕಾರ ಇರಲಿ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸ್ತಾ ಇದ್ದೇನೆ. ನಮಸ್ಕಾರ.